ಅಕ್ಕ, ಏನಾಗಿದೆ?
ಕಿವಿ ರೈಟ್ ಸೈಡ್ ಕೇಳಿಸೋದೇ ಇಲ್ಲ ನಮಗೆ. ರೈಟ್ ಸೈಡ್ ಒಂದು ಹತ್ತು ವರ್ಷ ಆಗಿರ್ಬೋದು.
ಎಷ್ಟು ಸಮಯದಿಂದ? ಹತ್ತು ವರ್ಷ.
ವರ್ಷ.
ಹತ್ತು ವರ್ಷದಿಂದ ಕಿವಿ ಕೇಳ್ತಾ ಇಲ್ಲ. ಈಗ ಅದು ಗುಣ ಆಗ್ತದೆ ನಂಬ್ತೀರಾ?
ನಂಬ್ತೀವಿ.
ತಂದೆ ದೇವರ ಯೇಸುವಿನ ನಾಮದಲ್ಲಿ ಪವಿತ್ರಾತ್ಮನ ಸಹಾಯದೊಂದಿಗೆ ಕರ್ತನಿನ ಪಾದ ಪೀಠಕ್ಕೆ ಬಂದಿದ್ದಾನೆ. ಈ ಸಹೋದರಿಯ ಬಲ ಕಿವಿಯ ಸೌಖ್ಯಕ್ಕಾಗಿ ಪ್ರಾರ್ಥಿಸ್ತಾನೆ. ಬಲ ಕಿವಿಯನ್ನು ಹಿಡಿದಿರುವ ಅಂಧಕಾರ ಶಕ್ತಿ ಬಿಟ್ಟು ಹೋಗಲಿ. ಔಟ್! ಏಯ್ ಪಾ ಪಿಶಾಚಿ, ಬಿಡು, ಬಿಡು, ಪಾ ಪಾ, ಔಟ್, ನೇಮ್ ಆಫ್ Jesus. ಬಿಡು ಪಿಶಾಚಿ, ಬಿಡು, ಔಟ್. ಕಿವಿಯಿಂದ ತಲೆಯಿಂದ ಹೊರಗೆ ಬಾ. ಏಯ್ ಬಿಟ್ಟಾಗ ಬಿಡ, name of Jesus, out, out, out. ಬಿಡು, ಬಿಡು, ಬಿಟ್ಟೋಗ್, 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 ಬಿಟ್ಟೋಗ್ ಪಿಶಾಚಿ, ಔಟ್, ನೇಮ್ ಆಫ್ Jesus. ಬಿಡು, ಕಿವಿಯನ್ನು ಬಿಡು, ತಲೆಯನ್ನು ಬಿಡು, ಬಿಟ್ಟು, ಈಗಲೇ ಬಿಟ್ಟು, out demon in the name of Jesus. ಹಾ, ಬಿಡು, ಬಿಡು, ಬಿಡು ಪಿಶಾಚಿ, ಬಿಟ್ಟು, ಬಿಟ್ಟು, ನೇಮ್ ಆಫ್ Jesus. ಫ್ರೀ ಆಗಲಿ ಕಿವಿ, ತಲೆ ಎಲ್ಲ ಫ್ರೀ ಆಗಲಿ, ಬುದ್ಧಿಮಂಡಲ ಫ್ರೀ ಆಗಲಿ. Name of Jesus, out demon, out, out in the name. ಹಾ, ಬಿಡು, ತಲೆಯಿಂದ ಹೊರಗೆ ಬಾ ಯೇಸುವಿನ ನಾಮದಲ್ಲಿ, in the name of Jesus. ಹ್ಮ್, ಬಿಡು, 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 ಪೋ, ಪೋ, ಬಿಡು ಈಗಲೇ. ಹಾ, ಬಿಟ್ಟು, ತಲೆಯಿಂದ ಹೊರಗೆ ಬಾ, ಹೊರಗೆ ಬಾ. ನಜರೇತಿನ ಯೇಸು ನಾಮದ ಅಪ್ಪಣೆ ಕೊಡ್ತಾನೆ. Out demon. ಹಾ, ಬಿಟ್ಟು, ತಲೆ, ತಲೆ ಬಿಡು, ತಲೆ ಬಿಡು. ಅಗ್ನಿ, Holy Ghost fire, Holy Ghost fire in the name of Jesus, Holy Ghost fire in the name of Jesus. Fire free ಆಗಲಿ. ಹ್ಮ್, ಬಿಟ್ಟು, ತಿರುಗಿ ಬರಕೂಡದು, ತಿರುಗಿ ಬರಕೂಡದು, ತಿರುಗಿ ಬರಕೂಡದು, ತಿರುಗಿ ಬರಕೂಡದು ಯೇಸು ನಾಮದಲ್ಲಿ. ಹಾ, ಫ್ರೀ ಮಾಡಿ, ಫ್ರೀ ಆಗಲಿ ಯೇಸು ನಾಮದಲ್ಲಿ, ಯೇಸು ನಾಮದಲ್ಲಿ. ಫ್ರೀಡಮ್ ರಿಲೀಸ್ ಮಾಡ್ತಾ ಇದ್ದಾನೆ. ಸಂಪೂರ್ಣದ ಫ್ರೀಡಮ್ ರಿಲೀಸ್. ತಲೆ ಮೇಲೆ ಸೌಖ್ಯ ರಿಲೀಸ್ ಮಾಡ್ತಾನೆ, ಕಿವಿಯ ಮೇಲೆ ಸೌಖ್ಯ ರಿಲೀಸ್ ಮಾಡ್ತಾ ಇದ್ದಾನೆ. ಕಿವಿ ಓಪನ್ ಆಗಲಿ, ಎಪ್ಪತ್ತ ಆ ದುರಾತ್ಮ ಬಿಟ್ಟೋಗಲಿ, ಕಿವಿಯನ್ನು ಬಿಟ್ಟೋಗಲಿ, ಶರೀರ ಬಿಟ್ಟಾಗಲಿ. Out in the name of Jesus, name of Jesus, out, out demon, name of Jesus. ಬಿಟ್ಟೋಗ್. Freedom release ಮಾಡ್ತಾನೆ in the name of Jesus, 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 in the name of Jesus. Freedom. ಹಾ, ಫ್ರೀ, ಫ್ರೀ. ಹಾ, ಬಿಟ್ಟೋಗ್. ಇರ್ ತಿರುಗಿ ಬರಕೂಡದು, ಇರಕೂಡದು, ತಿರುಗಿ ಬರಕೂಡದು ಯೇಸುವಿನ ನಾಮದಲ್ಲಿ. In the name of Jesus, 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 in the name of Jesus. ಹಾ, ಬಿಟ್ಟೋಗ್. ಹ್ಮ್, ಸಮಯ ವ್ಯರ್ಥ ಮಾಡದೆ ಬಿಟ್ಟೋಗ್. ಏಯ್, ಬಿಟ್ಟೋಗ್, ತಲೆಯನ್ನು ಬಿಟ್ಟೋಗ್, ತಲೆಯಿಂದ ಹೊರಗೆ ಬಾ ಯೇಸುವಿನ ನಾಮದಲ್ಲಿ. In the name of Jesus, in the name of. ಹಾ, ಬಾ ಹೊರಗೆ, ಬಾ ಹೊರಗೆ.
ಔಟ್ ಬಿಡು. ಕಟ್ಟು ಅಳಿಯಲಿ, ಆ ಮಂತ್ರ ಕಟ್ಟು ಅಳಿಯಲಿ, ಆ ಮಂತ್ರ ಕಟ್ಟು ಅಳಿಯಲಿ, ಅಂಧಕಾರ ಕಟ್ಟು ಅಳಿಯಲಿ ಯೇಸುವಿನ ನಾಮದಲ್ಲಿ. ಔಟ್ ಡಿಮನ್, ಔಟ್ ಬಿಡು. ಹಾ, ಫ್ರೀ ಸಹೋದರಿ, ಫ್ರೀ ಆಗಲಿ, ಫ್ರೀ ಆಗಲಿ in the name of Jesus. ತಿರುಗಿ ಬರಕೂಡದು. ಸೈತಾನಿಕ ಹೋಲ್ಡ್ಗಳ ಮೇಲೆ ಅಗ್ನಿ ಹಿಡಿಯಲಿ. Totally freedom in the name of Jesus. ಯೇಸುವಿನ ರಕ್ತದ ಮುದ್ರೆ ಇವರ ಮೇಲೆ ಹಾಕ್ತಾ ಇದ್ದಾನೆ. ಫ್ರೀಡಮ್ ರಿಲೀಸ್ ಮಾಡ್ತಾ ಇದ್ದಾನೆ. ಪೂರ್ಣ ಸೌಖ್ಯ ರಿಲೀಸ್ ಮಾಡ್ತಾನೆ. ತಿರುಗಿ ಬರಕೂಡದು, ತಿರುಗಿ ಬರಕೂಡದು. ಬುಡ ಸಮೇತ ಕಿತ್ತೋಗು, ಬುಡ ಸಮೇತ ಕಿತ್ತೋಗು ಪಿಶಾಚಿ. Out in the name of Jesus. ಸೌಖ್ಯವಾಗಲಿ, ಕಿವಿ ಓಪನ್ ಆಗಲಿ, ಕಿವಿಗಳು ಓಪನ್ ಆಗಲಿ. ಫ್ರೀಡಮ್ ರಿಲೀಸ್ ಮಾಡ್ತಾನೆ ಯೇಸು ನಾಮದಲ್ಲಿ. ಫ್ರೀಡಮ್ ರಿಲೀಸ್ ಮಾಡ್ತಾ ಇದ್ದಾನೆ. ಈಗ ಹೇಗೆ ತಕ್ಕ ಕಿವಿ ಚೆಕ್ ಮಾಡಿ. ಒಂದು ಕಿವಿ ಯಾವ ಕಿವಿ ಕೇಳ್ತಾ ಇರಲಿಲ್ಲ? ಹಾ, ಈಗ ಕೇಳ್ತದ? ಹಾ, ಕೇಳ್ತದ?
ಮುಂಚೆ ಕೇಳ್ತಿರ್ಲಿಲ್ಲ, ಇವಾಗ ಕೇಳ್ತೇವೆ ಫಸ್ಟ್.
ಈಗ ಕೇಳ್ತದೆ, ಸ್ವಲ್ಪ ಕೇಳ್ತದೆ. ಯಾರು ಓಪನ್ ಮಾಡಿದ್ದು?
ಯೇಸಪ್ಪ.
ಯೇಸಪ್ಪ. Okay, God bless.